ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಸಾಲದ ವಿಚಾರವಾಗಿ ಜಾವೀದ್ ಉಲ್ಲಾ ಶರೀಫ್ ಮೇಲೆ ಮಾರಣಾಂತಿಕ ಹಲ್ಲೆ. ಕುಟುಂಬದ ಅತ್ತೆ ಮಾವ ಅಣ್ಣ ತಮ್ಮಂದಿರ ಮಧ್ಯೆ ಸಾಲದ ಲೇವಾದೇವಿ ನಡೆದಿದೆ. ಜಾವೀದ್ ಐವತ್ತು ಸಾವಿರ ರೂಪಾಯಿಗಳು ಶುಬೇದುಲ್ಲಾ, ಜಬಿಉಲ್ಲಾ, ಅತಾಉಲ್ಲಾ ಹಾಗೂ ಇಕ್ರಾಮ್ ಎಂಬುವರಿಂದ ಸಾಲ ಪಡೆದಿದ್ದು ಹಣ ವಾಪಸ್ ನೀಡಿ ಜಮೀನಿಗಾಗಿ ನೀಡಿದ ಚೆಕ್ ವಾಪಸ್ ಪಡೆಯಲು ಮನವಿ ಮಾಡಿದ್ದಾನೆ. ಆದರೆ ಹಳೆಯ ಬಾಕಿ ಹಣಕ್ಕೆ ಈ ಐವತ್ತು ಸಾವಿರ ರೂಪಾಯಿಗಳು ಜಮಾ ಮಾಡಲಾಗಿದೆ. ಹೊಸದಾಗಿ ಪಡೆದಿದ್ದ ಸಾಲದ ಹಣ ವಾಪಸ್ ನೀಡು ಎಂದು ವಿವಾದ ನಡೆದಿದ್ದು, ಈ ವಿಚಾರವಾಗಿ ನಿನ್ನೆ ರಾತ್ರಿ ಮೇಲ್ಕಂಡ ಆರೋಪಿಗಳು ರಾಮಸಮುದ್ರ ಹತ್ತಿರ ಕಾರ್ನಲ್ಲಿ ಬಂದು ಜಾವೀದ್ ಎಂಬ ವ್ಯಕ್ತಿಯ ಮೇಲೆ ರಾಡ್ಗಳಿಂದ ಹಲ್ಲೆ ಮಾಡಿ ಟಿ ನರಸೀಪುರ ಕಪಿಲ ನದಿ ಹತ್ತಿರ ಬಿಸಾಕಿದ್ದಾರೆ. ಸದ್ಯ ಜಾವೀದುಲ್ಲಾ ಶರೀಫ್ ಮೈಸೂರಿನ ಆಲ್ ಅನ್ಸಾರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ. ಒಟ್ಟು ಏಳು ಜನರ ಮೇಲೆ ಹಲ್ಲೆ ಆರೋಪ ಮಾಡಲಾಗಿದ್ದು, ಶುಬೇದುಲ್ಲಾ, ಜಬೀದ್ ಉಲ್ಲಾ, ಅತಾವುಲ್ಲಾ, ಇಕ್ರಾಮ್ ಹಾಗೂ ಸಿಂಡ್ ಕಲೀಂ ಅವರ ಮೇಲೆ ಹಲ್ಲೆಯ ಪ್ರಕರಣ ದಾಖಲಾಗಿದ್ದು, ಇನ್ನೂ ಇಬ್ಬರ ಹೆಸರು ತಿಳಿದು ಬಂದಿಲ್ಲ ಎಂಬ ಮಾಹಿತಿ ದೊರಕಿದೆ. ಈ ಪ್ರಕರಣ ಚಾಮರಾಜನಗರ ಟೌನ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಇದು ಚಾಮರಾಜನಗರದಿಂದ ಜಹೀರ್ ಅಹಮದ್ ರವರ ವರದಿ.
ಹೆಂಗಾಗಿದು?
ಸರ್ ಏನಿಲ್ಲ, ಸುಮ್ಮನೆ ಇದ್ದೆ.
ಹಾಂ.
ಏನು ಫೋನ್ ಮಾಡಿ ಮಾತಾಡಿದೆ ಅವ್ರಿಗೆ. ಬಂದು ಏಕಾಏಕಿ ಕಾರಲ್ಲಿ ಇಳಿದು ಒಂದು ಆರು ಜನ ಚಾಕು, ರಾಡು ಮತ್ತು ಪಂಚು ತಗೊಬಂದು ಮುಖಕ್ಕೆ ಮತ್ತು ತಲೆಗೆ, ಕಾಲಿಗೆ, ಕೈಗೆಲ್ಲ, ಶೋಲ್ಡ್ರಿಗೆಲ್ಲ ಗಾಯ ಮಾಡಿ ಕಾರಲ್ಲಿ ಹಾಕ್ಕೊಂಡು ಕಾರಲ್ಲಿ ಪ್ರಾಣ ಹಿಂಸೆ ಕೊಟ್ಟರು.
ಹಾಂ. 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 ಹಾಂ.
ಸೀಟ್ ಬೆಲ್ಟ್ ಹಾಕಿ ತುಂಬ ಸಾಯ್ಸೋಕ್ಕೆ ಪ್ರಯತ್ನಪಟ್ಟು ಸತ್ತು ಸತ್ತೋಗ್ಬಿಟ್ಟ ಅಂದ್ಬಿಟ್ಟು ನರಸೀಪುರ ಹೊಳೆಯಲ್ಲಿ ತಗೊಬಂದು ಎಸ್ ಎಸೆದ್ರು.
ಹಾಂ. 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 ಹಾಂ.
ಆಗ ಅಲ್ಲಿ ನೀರು ಕಮ್ಮಿ ಇತ್ತು.
ಹಾಂ.
ನನ್ನ ಗೇಟ್ ಬಿತ್ತಲ್ಲ, ಆ ಗ್ಯಾನ್ದಲ್ಲಿ ನಾನು ಕಲ್ಲಿಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಕೂತ್ಕೊಂಡು ಆಮೇಲೆ ಬಂದೆ.
ಹಾಂ.
ಮೇನ್ ರೋಡಿಗೆ ಬಂದು ಫೋನ್ ಮಾಡೋಕ್ಕೆ ಕೇಳಿದೆ, ಯಾರೂ ಕೊಡಲಿಲ್ಲ. ಆಮೇಲೆ ಆ ಬಾರ್ ಹತ್ರ ಹೋಗಿ ಒಬ್ಬರ ಹತ್ರ ಫೋನ್ ಇಸ್ಕೊಂಡು ತಕ್ಷಣ ಮನೆಗೆ ಇನ್ಫಾರ್ಮ್ ಮಾಡಿದೆ ನಮ್ಮ ಅಣ್ಣನಿಗೆ.
ಹ್ಞೂ. ಹೆಸ್ರುಗಳು ಹೇಳು ಜರ.
ಶುಯೇಬ್, ಅತಾವುಲ್ಲಾ, ಇಕ್ರಮ್ ಪಾಷಾ, ಜಬೀವುಲ್ಲಾ, ಅವ್ರ ಜೊತೆ ಇನ್ನಿಬ್ಬರು ಸ್ನೇಹಿತರಿದ್ದರು, ಅವ್ರ ಹೆಸರು ನನಗೆ ಗೊತ್ತಿಲ್ಲ.
ಹಾಂ. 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 ಹಾಂ.
ಆರು ಸೀಟ್ ಬಂದರು ಅವರು, ಕಾರಲ್ಲಿ ಇಬ್ಬರು ಬಂದರು, ಬೈಕಲ್ಲಿ ನಾಲ್ಕು ಜನ ಬಂದರು.
ಹಾಂ.
ಬೈಕಲ್ಲಿ ಬಂದವರೇ ಮಚ್ಚು, ಪೈಪು, ರಾಡು, ಚಾಕು ಎಲ್ಲ ತಗೊಬಂದಿದ್ರು ಅವರೇ. ಸಾಯ್ಸೋಕ್ಕೆ ತುಂಬ ಪ್ರಯತ್ನ ಪಟ್ಟರು. ಅದರಿಂದ ಸ್ವಲ್ಪ ಬದುಕಿ ದುಡ್ಡು ಜೇಬಲ್ಲಿ ದುಡ್ಡು ಮತ್ತು ಮೊಬೈಲ್ ಇತ್ತು. ಒಂದು ಲಕ್ಷ ದುಡ್ಡು, ಮೊಬೈಲು ಎರಡೂ ಎತ್ಕೊಂಡು ನರಸೀಪುರ ಹೊಳೆಲಿ ಎಸ್ಬಿಟ್ಟು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B news nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.